ಹೆಣ್ಣಾಳಿಗೆ ಪಗಾರ ಬೇರೆ ಇತ್ತು, ಗಂಡಾಳಿಗೆ ಪಗಾರ ಬೇರೆ ಇತ್ತು. ನಾವು ಯಾವ್ದಾರು ಹೊಲ್ದಾಗ ಜೋಳ ಕಿತ್ತಕ್ಕೆ ಹೋದ್ರೆ, ಮತ್ತೇನ್ರ ಇಂಥ ಬದು ನಿರ್ಮಾಣ ಕೆಲಸ ಮಾಡಕ್ಕೆ ಹೋದ್ರೆ, ಕೃಷಿ ಹೊಂಡ ಮಾಡಕ್ಕೆ ಹೋದ್ರೆ, ಬಾವಿ ಕೆರೆಯಕ್ಕೆ ಹೋದ್ರೆ, ಅವಾಗ ಏನು ಮಾಡ್ತಿದ್ರು, ಗಂಡು ಮಕ್ಳು ಕಡ್ ಕಡ್ ಮಾಡಿಕೊಡ್ತಿದ್ರು, ಕಟ್ ಮಾಡಿಕೊಡ್ತಿದ್ರು. ಹೆಣ್ಮಕ್ಳು ಪುಟ್ಟಿಲಿ ತೊಗೊಂಡ್ಕೊಂಡು ಹೋಗ್ತಿದ್ರು. ಅವ್ರಿಗೊಂದು ಪಗಾರ, ಇವ್ರಿಗೊಂದು ಪಗಾರ ಬೇರೆ ಇತ್ತು. ಸರ್ಕಾರ ಇದ್ರ ಮನಗಂಡು ಏನು ಮಾಡಿಬಿಟ್ಟೈತಿ, ನಮ್ಮ ಪಂಚಾಯತಿಗಿರುವಂಥ ಜನ ಊರು ಬಿಟ್ಟು ಎಲ್ಲೂ ಹೋಗ್ಬಾರ್ದು, ಒಂದು ವರ್ಷಕ್ಕೆ ಒಂದು ಕುಟುಂಬಕ್ಕೆ ಒಂದು ನೂರು ದಿನ ಕೆಲಸ ಕೊಡ್ಬೇಕಂತ. ಮೊನ್ನೆ ಹೋದ ವರ್ಷ ಮಾರ್ಚ್ ತನಕ ಏನಿತ್ತು, ಮುನ್ನೂರ ಹದಿನಾರು ರೂಪಾಯಿ ಪಗಾರ ಇತ್ತು ನಿಮಗೆ. ಈಗ ಎಷ್ಟೈತಿ? ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಐತಿ. ನೀವು ಹಂಗೆ ವಿಚಾರ ಮಾಡಿರಿ, ನಮ್ಮದ ಊರಾಗ ನಾವ ನಮ್ಮ ರೈತರ ಜಮೀನ್ದಾಗ ನಮ್ಮ ಸರ್ಕಾರಿ ಆಸ್ತಿಗಳೇನದ, ಸರ್ಕಾರಿ ಆಸ್ತಿಗಳದಾಗ ಈ ಕೆಲಸ ಮಾಡೋದ್ರಿಂದ ನಮ್ಮ ಜನರಿಗೆ ಅನುಕೂಲ ಆಗುತ್ತೆ. ಒಂದು ಕುಟುಂಬಕ್ಕೆ ಗಂಡ ಹೆಂಡತಿ ಇಬ್ಬರು ದುಡಿದ್ರಪ್ಪ ಅಂದ್ರೆ ಏಳ್ನೂರು ರೂಪಾಯಿ ಪಗಾರ ಮನೆಗೆ ಬರುತ್ತೆ.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತೇವೆ. ಧನ್ಯವಾದಗಳು.